So hi hello friends, welcome to new video. So ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸರಿ ಉತ್ತರಗಳು ಅಂತ ನಾನು ಇದನ್ನು ಹೇಳ್ತಾ ಇಲ್ಲ. ಅದಕ್ಕಿಂತ ಮುಂಚೆ ನಾನು ವಿಡಿಯೋ ತೋರ್ಸೋಕ್ಕಿಂತ ಮುಂಚೆನೇ ನಿಮಗೆ ಹೇಳ್ತಾ ಇದ್ದೀನಿ. ಸೊ ತಜ್ಞರು ಸರಿಪಡಿಸಿರುವಂಥ ಕೆಲವೊಂದು ಒಂದು ಸೆವೆಂಟಿ ಪರ್ಸೆಂಟ್ ಸರಿ ಅಥವಾ ನೈಂಟಿ ಪರ್ಸೆಂಟ್ ಸರಿ ಅಂತ ಕೀ ಉತ್ತರಗಳನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಹೆಲ್ಪ್ಫುಲ್ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೊಂದು ದಯವಿಟ್ಟು ಲೈಕ್ ಮಾಡಿ. ಸೊ ಇಂದು ನಡೆದ ಕೆ ಇ ಎ ಕಡೆ ಕಡೆಯಿಂದ ನಡೆಸಲಾಗಿರುವಂತಹ ಕಡ್ಡಾಯ ಕನ್ನಡ ಪರೀಕ್ಷೆ ಅಂದರೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಸ್ಗೆ ಮತ್ತು ಜಿ ಟಿ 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 ಎಕ್ಸಾಮ್ಸ್ಗೆ ನಡೆಸಲಾದ ಕೆ ಇ ಎ ಕಡ್ಡಾಯ ಕನ್ನಡ ಎಕ್ಸಾಮ್ನ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ನಡೆಸಲಾದ ಪೇಪರ್ನ ಕ್ವಶನ್ ಪೇಪರ್ ವಿತ್ ಆನ್ಸರ್ಸ್ ನಾನು ನಿಮಗೆ ಹಾಕ್ತಾಯಿದ್ದೀನಿ. ಸೊ ಕಂಟಿನ್ಯೂ ಕಂಟಿನ್ಯೂ ಆಗಿ ಕೊನೆವರೆಗೂ ನೋಡಿ. ಈ ಒಂದು ಪ್ರಶ್ನೆ ಪತ್ರಿಕೆಯ code version code C one ಆಗಿರುತ್ತದೆ. ನಿಮ್ಮ ಪ್ರಶ್ನೆ ಪತ್ರಿಕೆಯ ಕೋಡ್ ಸಿ ಒನ್ ಆಗಿದ್ದರೆ ಸೇಮ್ ಕ್ವಶನ್ಸ್ ಇರುತ್ತೆ, ಬಟ್ ಬೇರೆ ಕ್ವಶನ್ಸ್ ಕೋಡ್ ಏನಾದರೂ ಆಗಿತ್ತು ಅಂದರೆ ಕ್ವಶನ್ಸ್ ಅದಲು ಬದಲಾಗಿರುತ್ತೆ. ಸೊ ನೀವು ಕ್ವಶನ್ಸ್ ಸಂಪೂರ್ಣವಾಗಿ ಓದಿ ಆನ್ಸರ್ನ ಟಿಕ್ ಮಾಡ್ಕೊಳ್ಳಿ. ಸೊ ಅಂಟಿಲ್ ಕೊನೆವರೆಗೂ ನೋಡಿ ನಿಮ್ಮ ಆನ್ಸರ್ಸ್ ಎಷ್ಟು ಅಂತ. ಸೊ ನಿಮ್ಮ ಕಮೆಂಟ್ ಮಾಡೋ ಮುಖಾಂತರ ನೀವು ತಿಳಿಸ್ಬೋದು ಎಷ್ಟು ಬಂದಿದೆ. ಈ ಒಂದು ಪಾ ಐವತ್ತು ಮಾರ್ಕ್ಸ್ ಬಂದರೆ ನೀವು ಪಾಸಿಂಗ್ ಮಾರ್ಕ್ಸ್ ಪಾಸ್ ಆಗಿರ್ತೀರ ಈ ಒಂದು ಕಡ್ಡಾಯ ಕನ್ನಡ ಕನ್ನಡ ಪೇಪರಲ್ಲಿ. ಸೊ ನಿಮ್ಗೆ ಎಷ್ಟು ಬಂದಿದೆ ಅಂತ ಕನ್ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಸೊ ನೀವೀಗ ಪ್ರತಿಯೊಂದು ಕ್ವಶನ್ಸು ನೋಡ್ಕೊಂಡು ಹೋಗ್ಬೋದು answers. So question paper easy ಇತ್ತಾ ಟಫ್ ಇತ್ತಾ ಅಂತಲೂ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಎಲ್ಲರೂ ಕೂಡ ಬಂದು ಹೇಳ್ತಾ ಇರೋ ಮಾಹಿತಿ ಏನಪ್ಪ ಅಂದರೆ ತುಂಬಾ ಕಷ್ಟ ಇತ್ತು ಈ ರೀತಿ ಕ್ವಶನ್ ಪೇಪರ್ಸ್ ಅಂತ. ಸೊ ಈ ಒಂದು ಆನ್ಸರ್ಸ್ಗಳನ್ನ Creative I A S ಅವ್ರಿಗೆ ನೀಡಿರೋದ್ರಿಂದ ನಾನು ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮದು ಎಷ್ಟು ಮಾರ್ಕ್ಸ್ ಬಂದಿದೆ ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಪಾಸ್ ಆಗಿದ್ದೀರಾ ಇಲ್ವಾ ಅಂತ ದಯವಿಟ್ಟು.
So ಇಲ್ಲಿವರೆಗೂ ಯಾರೆಲ್ಲ ಚೆಕ್ ಮಾಡ್ತಾಯಿದ್ದಾರೆ ಆನ್ಸರು, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಕ್ವಶನ್ ಪೇಪರ್ ಈಸಿ ಇತ್ತಾ, ಕಷ್ಟ ಇತ್ತಾ ಅಂತಲೂ ಕೂಡ ನೀವು ತಿಳಿಸಿ ಫ್ರೆಂಡ್ಸ್. ಸೊ ಅಂತಿಮವಾಗಿ ಹೇಳೋದೇನು ಅಂತಂದರೆ, ಇದು ಅಂತಿಮ ಕೀ ಆನ್ಸರ್ಸ್ ಆಗಿರುವುದಿಲ್ಲ. ಸೊ ಕೆ ಇ ಎ ವತಿಯಿಂದ ಅಂತಿಮ ಕೀ ಆನ್ಸರ್ಸ್ ಬಿಟ್ಟಾಗ ನೀವು ಸಂಪೂರ್ಣವಾಗಿ ನಿಮ್ಮ ಮಾರ್ಕ್ಸ್ ಏನಂದು ತಿಳಿದುಕೊಳ್ಳಬಹುದು. ಸೊ ಬಟ್ ಆದರೂ ಒಂದು ಸೆವೆಂಟಿ ಅಥವಾ ನೈಂಟಿ ಪರ್ಸೆಂಟ್ವರೆಗೂ ಈ ನಾನು ತೋರಿಸಿರೋ ಆನ್ಸರ್ಸ್ ಎಲ್ಲವನ್ನು ಸರಿಯಾಗಿದೆ ಅಂತ ತಿಳ್ಕೊಬೋದು ಫ್ರೆಂಡ್ಸ್ ನೀವು ಅಷ್ಟೇ. ಸೊ ಈ ವಿಡಿಯೋ ಉಪಯುಕ್ತ ಆಗಿತ್ತು ಅಂದರೆ ನಿಮ್ಮ ಸ್ಕೋರ್ ಎಷ್ಟು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಇದೇ ರೀತಿ ನನ್ನ ಚಾನಲಲ್ಲಿ ಮುಂದಿನ ಎಕ್ಸಾಮ್ಸ್ಗಳು ಸ್ಕೋರ್ ಕಾರ್ಡು ಕೂಡ ನಾನು ಹಾಕ್ತಾ ಇರ್ತೀನಿ. ದಯವಿಟ್ಟು ನನಗೂ ಸಪೋರ್ಟ್ ಮಾಡಿ, ಚಾನಲ್ಲು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.